ನರೇಂದ್ರ ಮೋದಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಾಡದಂತ ಡಿ ಕೆ ಶಿವಕುಮಾರ್ ಸರ್ಕಾರಕ್ಕೆ, ಹನ್ನೊಂದು ಜನ ದುರ್ಮರಣ ಮಾಡಿಸಿದಂತ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ.
ಏ ಹಿಂದೆ ಅದು ಆಫ್ ಮಾಡ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರ.
ಮೊಬೈಲ್ ಎತ್ತಪ್ಪ.
ಹಿಂದಕ್ಕೆ ಬರ್ರಿ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಸೈಡ್ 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 ಬನ್ನಿ, ಸೈಡ್ ಬನ್ನಿ ಅಶೋಕ್ ಸರ್.
ಯಮ್ಮ ಒಂದ್ ಕಡೆ ನಿಂತ್ಕೊಳ್ಳ. ಸರ್, ಅಗಲ ನಿಂತ್ಕೊಳ್ಳಿ ಸರ್, ಅಗಲ ನಿಂತ್ಕೊಳ್ಳಿ, ಹೋಗಿ.
ಆರ್ ಸಿ ಬಿ ತಂಡ ಮೊದಲನೇ ಬಾರಿ ಹದಿನೆಂಟು ವರ್ಷಗಳ ನಂತರ ಮೊದಲನೇ ಬಾರಿ ಈ ಒಂದು I P L ಟೂರ್ನಿಯನ್ನು ಗೆದ್ದ ಮೇಲೆ ಇಡೀ ತಂಡ ಸ್ವಾಭಾವಿಕವಾಗಿ ಆಯಾ ನಗರಗಳಲ್ಲಿ ಕಾರ್ಯಕ್ರಮವನ್ನು ಮಾಡುವಂಥದ್ದು ಸರ್ವಸಾಮಾನ್ಯ. ಈ ಹಿಂದೆ ಹದಿನೇಳು ಬಾರಿ ಮುಂಬೈ ಗೆದ್ದಾಗ ಮುಂಬೈನಲ್ಲಿ ಆ ತಂಡ ಮಾಡಿದೆ, ದೆಹಲಿಯಲ್ಲಿ, ಚೆನ್ನೈನಲ್ಲಿ, ಕೋಲ್ಕತ್ತಾದಲ್ಲಿ ಇಲ್ಲೆಲ್ಲ ಆ ತಂಡಗಳು ಗೆದ್ದಾಗ ಇದೇ ರೀತಿ ಮೆರವಣಿಗೆಯನ್ನು ಮಾಡಿದ್ದಾರೆ, ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲಿ ಕೂಡ ಒಂದು ಸಣ್ಣ ಅಹಿತಕರ ಘಟನೆ ನಡೆದಿಲ್ಲ. ಆದರೆ ಬೆಂಗಳೂರಿನಲ್ಲಿ ಹಿಂದಿನ ದಿವಸ ಏನ್ ರಾತ್ರಿ ತಡರಾತ್ರಿ ಪಂದ್ಯ ಮುಗಿದಿದೆ. ಮರು ದಿವಸ ಒಂದು ಗಂಟೆ ಮಧ್ಯಾಹ್ನಕ್ಕೆ ಆ ತಂಡ ಬೆಂಗಳೂರು ಬರುತ್ತೆ.
ಅವತ್ತೇ ನಾಲ್ಕು ಗಂಟೆಗೆ ವಿಧಾನಸೌಧದ ಮುಂದೆ ಒಂದು ಕಾರ್ಯಕ್ರಮ. ಅದಾದ ಮೇಲೆ ಕೆ ಸಿ ಎ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನೊಂದು ಕಾರ್ಯಕ್ರಮ. ಇದರ ಮಧ್ಯೆ ಬೆಳಗ್ಗೆ ಎಂಟು ಗಂಟೆಗೆ ಮಾನ್ಯ ಗೃಹ ಸಚಿವರು ಟ್ವೀಟ್ ಮಾಡ್ತಾರೆ, ಇವತ್ತು ಯಾವುದೇ ರೀತಿಯ ಕಾರ್ಯಕ್ರಮ ಇಲ್ಲ, ಮೆರವಣಿಗೆ ಇಲ್ಲ. ಮುಖ್ಯಮಂತ್ರಿಗಳು ಒಂದು ಟ್ವೀಟ್ ಮಾಡ್ತಾರೆ, ಇವತ್ತು ಒಳ್ಳೆ ಕಾರ್ಯಕ್ರಮ ಇದೆ, I P L ತಂಡ ಗೆದ್ದಿದೆ, ತಾವೆಲ್ಲ ಕೂಡ ಹೆಚ್ಚಿನ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಟ್ವೀಟ್ ಅಲ್ಲಿ, ನಾನು ಹೇಳೋದಲ್ಲ, ತಾವು ಎಲ್ಲ ನೋಡಿದ್ವಿ. ಇನ್ನು ಎಲ್ಲ ಮಂತ್ರಿಗಳು ಅವರವರ ಮಕ್ಕಳ ಜೊತೆ ಎಲ್ಲರೂ ಕೂಡ ಪೈಪೋಟಿ, ವಿಧಾನಸೌಧದಲ್ಲಿ ಪೈಪೋಟಿ, ಏರ್ಪೋರ್ಟ್ ನಿಂದ ಪೈಪೋಟಿ. ಏನಕ್ಕೆ? ಆ ಆಟಗಾರರ ಜೊತೆ ಒಂದು ಫೋಟೋ ತಗೊಳ್ಳೋದು, ಸೆಲ್ಫಿ ತಗೊಳ್ಳೋದು. ಪಾಪ ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಹಿಂದಿನ ದಿವಸನೇ ಪತ್ರ ಬರೆದಿದ್ದಾರೆ ಡಿ ಪಿ ಆರ್ಗೆ, ಯಾವುದೇ ಕಾರಣಕ್ಕೂ ಈ ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬೇಡಿ, ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿಲ್ಲ, ನಾವು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀರಾ, ಸೂಕ್ತ ರಕ್ಷಣೆಯನ್ನ ಒದಗಿಸ್ಲಿಕ್ಕಾಗಲ್ಲ, ನಾಳೆ ವ್ಯತ್ಯಾಸ ಆಗ್ತದೆ, ಜನರಿಗೆ ತೊಂದರೆ ಆಗ್ತದೆ, ಅಮಾಯಕರಿಗೆ ತೊಂದರೆ ಆಗ್ತದೆ ಅಂತ ಪೊಲೀಸ್ ಅಧಿಕಾರಿಗಳೇ ಪತ್ರ ಬರೆದಿದ್ದಾರೆ ಡಿ ಪಿ ಆರ್ಗೆ. ಅದು ಕೂಡ ದಾಖಲೆ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಯಾವ ಬೃಹಸ್ಪತಿಗಳು ಪಾಪ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನ ತಂದು ಈ ಕಾರ್ಯಕ್ರಮವನ್ನ ಮಾಡಿಸಿದ್ರು. ಅವತ್ತು ಯಾರಿಗೂ ಗೊತ್ತಿಲ್ಲ, ನನಗೂ ಸೇರಿ ಅದು ಮೆರವಣಿಗೆ ಕಾರ್ಯಕ್ರಮನ ಇಲ್ಲ ವಿಧಾನಸೌಧದ ಹತ್ರ ಕಾರ್ಯಕ್ರಮನ ಯಾರಿಗೂ ಕೂಡ ಏನು ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ಜನರು ಒಂದ್ ಕಡೆ ಮೆರವಣಿಗೆ ಅಂತ ಹೋಗ್ತಾರ, ವಿಧಾನಸೌಧ ಹತ್ರ ಹೋಗ್ಬೇಕಾ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಇಪ್ಪತ್ತೇಳು ಇಪ್ಪತ್ತೆಂಟು ಗೇಟ್ಗಳಿದೆ ಎಲ್ಲಿ ಸ್ಟೇಡಿಯಂ. ಇವ್ರು ಹೇಳ್ತಾರಲ್ಲ, ಪ್ರಾರಂಭದಲ್ಲಿ ಒಂದೆರಡು ಲಕ್ಷ ಅಂದ್ರು ಈ ಸರ್ಕಾರದವರು, ಆಮೇಲೆ ನಾಲ್ಕು ಲಕ್ಷ ಅಂದ್ರು, ನಾ ಆಮೇಲೆ ಎಂಟು ಲಕ್ಷ ಅಂದ್ರು. ನಾವು ನೋಡಿದೀವಿ, ಅನೇಕ ಕಾರ್ಯಕ್ರಮಗಳು ನೋಡಿದೀವಿ. ವಿಧಾನಸೌಧ ಮುಂದೆ ಸೇರಿರುವಂತ ಜನ ಎಷ್ಟು ಜನ ಇದ್ರು, ಕೆ ಸಿ ಮುಂದೆ ಇರ್ತಕ್ಕಂಥ ಜನ ಎಷ್ಟಿದ್ರು, ಇದೆಲ್ಲವೂ ಕೂಡ ನೋಡಿದ್ವಿ. ನೀವು ಸ್ಟೇಡಿಯಂಗೆ ಜನರನ್ನ ಕರೆದು ಸ್ಟೇಡಿಯಂ ಗೇಟ್ಗಳನ್ನ ನೀವು ಬಂದ್ ಮಾಡ್ತೀರಿ ಅಂದ್ರೆ ಅಷ್ಟು ಸಾವಿರ ಜನರು ಒಂದ್ ಗೇಟ್ ಅಲ್ಲಿ ಹೋಗಕ್ ಸಾಧ್ಯನಾ?